ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ಪಂಚಮಿ ಹಬ್ಬದ ವ್ಲಾಗ್ ಹಾಕ್ಲತ್ತೀನಿ. ಆ್ಯಕ್ಚುಲಿ ನಾನು ಇಷ್ಟು ದಿನ ವ್ಲಾಗೇ ಹಾಕಿಲ್ಲ, ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು ಅನ್ಕೋತೀನಿ. ಹಾಗಾಗಿ ವ್ಲಾಗೇ ಹಾಕಿಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನನ್ಗೆ ಟೈಮು ಸಾಕಾಗಲ್ಲಾಗ್ಯದ. ನಮ್ಮ ಮನ್ಯಾಗ ಮಗು ಸ್ಕೂಲ್ ಸ್ಟಾರ್ಟ್ ಆಗ್ಯದಲ್ವ, ಮಾರ್ನಿಂಗು ಮತ್ತು ಆಕೆ ಕಳಿಸ್ಬೇಕು, ಮತ್ತು ಒಂದು ಸ್ವಲ್ಪ ಟೈಮ್ ಇರ್ತದೆ. ಬಟ್ ಅಮ್ಮು ಸ್ಕೂಲಿಗೆ ಹೋಗಿದ್ಮೇಲೆ ಟೈಮ್ ಇರ್ತದೆ ನನ್ಗೆ ಆಲ್ಮೋಸ್ಟ್ ಆಲು. ನಾನು ಯಾಕಂದ್ರೆ ಬೆಳಗ್ಗೆನೇ ಎಲ್ಲ ಮಾಡ್ಕೋತೀನಲ್ವ, ಹಾಗಾಗಿ ನನ್ಗೆ ಟೈಮ್ ಇರ್ತದೆ. ಬಟ್ ನನಗೆ ಹಾಕಬೇಕಂತ ಅನಿಸಿಲ್ಲ ಯಾಕೋ ವೀಡಿಯೋ, ಹಾಗಾಗಿ ಹಾಕಿಲ್ಲ. ಇನ್ನು ಮತ್ತೆ ನಾನು ಊರಿಗೆ ಹೋಗಿದ್ದೇವೆ ಒಂದು ಫೈವ್ ಡೇಸ್ ಹಂಗೆ ಎಲ್ಲ ಅಲ್ಲಿಂದ ಭೀ ವೀಡಿಯೋ ಅದು ಮಾಡ್ಕೊಂಡು ಬಂದೀನಿ. ಬಟ್ ವೀಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇನ್ನು ಇವತ್ತಿನ ಹಿಡ್ದೋರ ಕಂಟಿನ್ಯೂ ಹಾಕಬೇಕು ಅಂತ ಟ್ರೈ ಮಾಡ್ಲಕ್ಕೆ ಮಾಡಬೇಕು ಅಂದ್ಕೊಳ್ಳತ್ತೀನಿ. ಏನಾಯ್ತದೋ ಗೊತ್ತಿಲ್ಲ, ಬಟ್ ಹಾಕ್ಬೇಕಂತಂದು ಇವತ್ತು ವೀಡಿಯೋ ಹಾಕ್ಲತ್ತೀನಿ. ಆ್ಯಕ್ಚುಲಿ ಪಂಚಮಿ ಹಬ್ಬದ ದಿನದ ವ್ಲಾಗ್ ಇದು. ಇನ್ನು ಟೈಮೇ ಯಾಕೆ ಸಾಕಾಗಲ್ಲಾಗ್ಯದ ಅಂದರೆ, ಈಗ ಮಗು ಸ್ಕೂಲ್ ಸ್ಟಾರ್ಟ್ ಆಗ್ಯದಲ್ವ, ಆಕಿ ಬರೋದು ತ್ರೀ ಮೂರು ಮೂರುವರೆಗೆ ಹಂಗೆ, ಮೂರು ನಲ್ವತ್ತಕ್ಕೆ ಹಂಗೆ ಸ್ಕೂಲು. ಇನ್ನು ಮನೆಗದು ಬರ್ಲಾಕ ಒಂದು ಫ ಮೂರು ಐವತ್ತು ಹಂಗೆ ಆಯ್ತದ. ಇನ್ನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇನ್ನು ಆಕಿನ ಹೋಮ್ವರ್ಕು, ಆಕಿನ ಸ್ನ್ಯಾಕ್ಸು ಆಗಿದ್ಮೇಲೆ ಮತ್ತೆ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಬೇಕು, ತೊಗೊಂಡು ಬರಬೇಕು. ಬಿಟ್ಟು ಬಂದು ಅಡ್ಗೆ ಮಾಡಿ ತೊಗೊಂಡು ಬರತನ ನನ್ಗೆ ಫುಲ್ ಎಂಟು ಆಗ್ಲತ್ತದ. ಹಾಗಾಗಿ ನನ್ಗೆ ಟೈಮ್ ಇರಲ್ಲಾಗ್ಯದ. ಇನ್ನು ಬೇ ನಾನು ಆ್ಯಕ್ಚುಲಿ ಡೇ ಮಲ್ಕೊಂಬದಿಲ್ಲಲ್ಲ, ಹಾಗಾಗಿ ನಾನು ನೈಟು ಜಲ್ದಿ ಮಲ್ ನಿದ್ದೆ ಬರ್ತದೆ. ಹಾಗಾಗಿ ಮತ್ತು ಮಾರ್ನಿಂಗ್ ಜಲ್ದಿ ಏಳ್ಬೇಕಂದ್ರೆ ನಾನು ನೈಟು ಜಲ್ದಿ ಮಕ್ಕೋಬೇಕಲ್ವ, ಹಾಗಾಗಿ ನನ್ಗೆ ಹಾಕ್ಲಕ್ಕೆ ಆಗಲ್ಲಾಗ್ಯದ, ಆ್ಯಕ್ಚುಲಿ ಎಡಿಟಿಂಗ್ ಮಾಡ್ಲಕ್ಕೆ ಆಗಲ್ಲಾಗ್ಯದ. ಫ್ರೀ ಟೈಮ್ನಾಗ ಅಂದ್ರೆ ಮಧ್ಯಾಹ್ನ ಒಂದು ನನ್ನ ಕೆಲಸ ಎಲ್ಲ ಮುಗಿಯೋತನ ಒಂದು ಹತ್ತು ಹನ್ನೊಂದು ಆಯ್ತದ. ಹನ್ನೊಂದರ್ಲಿಂತ ಮತ್ತು ಮೂರು ಗಂಟೆ ತನಕ ಫ್ರೀನೇ ಇರ್ತೀನಿ. ಬಟ್ ಅಂದ್ರೂ ಭೀ ಮಾಡಬೇಕು ಅಂದ್ರೆ ಜಾನು ಇರ್ತಾಳೆ, ಸ್ವಲ್ಪ ಎಡಿಟಿಂಗ್ ಅದು ಮಾಡಬೇಕು ಅಂದ್ರೆ ಭೀ ಒಂದು ಸ್ವಲ್ಪ ನಾನು ಸ್ವಲ್ಪ ಮೂವಿ ಅದು ಇದು ನೋಡ್ಕೋತ ಹಾಗಾಗಿ ಮಾಡ್ಲಿಕ್ಕಾಗಿಲ್ಲ ಎಡಿಟಿಂಗ್ ಅದೆಲ್ಲ. ಹಾಗಾಗಿ ಈಗೊತ್ತು ನೋಡಮ್ಮಿ ಟ್ರೈ ಮಾಡಮ್ಮಿ ಅಂತ ಆ್ಯಕ್ಚುಲಿ ಫುಲ್ಲು ನೈಟ್ವರೆಗೂ ಕುಂತು ಅಂದ್ರೆ ಒಂದು ಹತ್ತು ಗಂಟೆ ತನಕ ಕುಂತು ಮಾಡೀನಿ ಎಡಿಟಿಂಗು ಮತ್ತು ವಾಯ್ಸ್ ಓವರು. ಈ ನಂದು ಕಷ್ಟಕ್ಕಾರ ನೀವು ಸಪೋರ್ಟ್ ಮಾಡಿ ನನ್ಗೆ ಲೈಕ್ ಮಾಡಿ, ಮತ್ತು ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಅಂದ್ರೆ ಕಷ್ಟಪಡಿ ಅಂತಲ್ಲ, ಇಷ್ಟಪಟ್ಟೆ, ಬಟ್ ಸ್ವಲ್ಪ ಕಷ್ಟ ಅಂತ ತಿಳ್ಕೊರಿ. ಎಷ್ಟೇ ಇಷ್ಟಪಟ್ಟರು ಭೀ ಒಂದು ಸ್ವಲ್ಪ ಕಷ್ಟಪಡಲೇನೆ ಏನೂ ಸಕ್ಸಸ್ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಷ್ಟಪಟ್ಟು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಏನಿಲ್ಲ, ಮುಂದೆ ನೋಡಮಿ ನಿಮ್ದೆಲ್ಲರ ಸಪೋರ್ಟ್ ಇತ್ತು ಅಂದ್ರೆ ಇನ್ನೆಷ್ಟು ಕಷ್ಟಪಟ್ಟು ಎಫೆಕ್ಟ್ ನಂದು ಎಷ್ಟಾಯ್ತದೋ ಅಷ್ಟು ಎಫೆಕ್ಟ್ ಹಾಕಿ ನಾನು ಮಾಡ್ತೀನಿ, ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟು ನೀವು ಅಪ್ಲೋಡ್ ಮಾಡ್ತೀನಿ. ಬಟ್ ಈಗ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿನಲ್ವ, ಅದ್ರದ್ದು ಒಂದು ಸ್ವಲ್ಪ ಸ್ವಲ್ಪ ಕವರಾರ ಮಾಡ್ತೀನಿ. ಇಲ್ಲ ಒಂದಿನ ಫುಲ್ ವ್ಲಾಗ್ ಹಾಕೋರು ಭೀ ಇಲ್ಲ ಹಾಕಲ್ಲೋದ್ರು ಭೀ ಒಂದಿನ ಶಾರ್ಟಾರ ಹಾಕಬೇಕು ಅಂತ ಟ್ರೈ ಮಾಡಿ ಅವಾಗವಾಗ ಒಂದೊಂದು ಶಾರ್ಟ್ ಹಾಕ್ಲತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಬಟ್ ಏನೋ ವೀಡಿಯೋ ಹಾಕಲಾಗ್ಯಾಳ, ಅಯ್ಯೋ ಬಂದ್ ಮಾಡ್ಯಾಕ್ಯಾಳ ಯೂಟ್ಯೂಬ್ ಮಾಡೋದು ಅಂತ ತಿಳ್ಕೊಂಡು ನೀವು ಮಾಡಿರೋ ಸಬ್ಸ್ಕ್ರೈಬ್ ಭೀ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ ಪ್ಲೀಸ್. ಯಾಕಂದ್ರೆ ಒಬ್ಬರು ನೀವು ಎಲ್ಲ ಸಪೋರ್ಟ್ ಮಾಡೋ ಸಲುವಾಗೆ ಅಲ್ವಾ ನಾನು ವೀಡಿಯೋ ಹಾಕೋದು. ಬಟ್ ನನಗೇನಾರ ಸಪೋರ್ಟು ಬರ್ಲತ್ತದ ಅಂದರೆ ನನಗೆ ಭೀ ವೀಡಿಯೋ ಹಾಕಬೇಕು ಅನ್ನಿಸ್ತದ. ಬಟ್ ಆ್ಯಕ್ಚುಲಿ ನನ್ಗೆ ವೀಡಿಯೋ ಇಷ್ಟು ದಿನ ಹಾಕ್ಲಾಲ್ದಕ್ಕೆ ಕಾರಣನೇ ಅದೇ. ಯಾಕಂದ್ರೆ ನಾನು ಎಷ್ಟು ವೀಡಿಯೋ ಹಾಕಿದ್ರು ಭೀ ನನಗೆ ಇನ್ನೂ ಸಪೋರ್ಟ್ ಬರಲಾಗ್ಯದ. ಯಾಕಂದ್ರೆ ನನಗೆ ಎಷ್ಟು ಬೇಕಿತ್ತು ಸಬ್ಸ್ಕ್ರೈಬರ್ಸು ಅಂದ್ರೆ ಎಷ್ಟು ಅಂತಿಲ್ಲ, ನಮ್ಗೆ ಎಷ್ಟು ಬಂದರೂ ಭೀ ಚಂದೇ. ಹಾಗಾಗಿ ಈ ಯಾರೂ ಸಪೋರ್ಟ್ ಇಲ್ಲ, ಯಾ ವೀಡಿಯೋ ನೋಡ್ಲತ್ತರ ಬಟ್ ಆಗಲಾಗ್ಯದ ಅಂತ ತಿಳ್ಕೊಂಡು ನಾನು ಸಪೋರ್ಟ್ ಯಾರೂ ಮಾಡಲಾಗ್ಯಾರ ಅಂತ ತಿಳ್ಕೊಂಡು ಸ್ವಲ್ಪ ಮನ್ಸಿಗೆ ಹರ್ಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ವೀಡಿಯೋ ಹಾಕಲಿಲ್ಲ. ಬಟ್ ನಮ್ಮ ಮನ್ಯಾಗ ನಂದು ಸಪೋರ್ಟಿಗಂತೂ ನನ್ನ ಅಕ್ಕ, ನಮ್ಮ ತಮ್ಮಂದಿರು, ನಮ್ಮ ಮನೆಯವರು ಯಾವಾಗಲೂ ಇರ್ತಾರೆ ಅನ್ಕೋತೀನಿ. ಹಾಗಾಗಿ ಡೈಲಿ ಬೈಗಳು ಬೀಳತ್ತೀವಿ ನನಗಂತೂ ಮನ್ಯಾಗ. ಆ್ಯಕ್ಚುಲಿ ವೀಡಿಯೋ ಯಾಕೆ ಹಾಕಲಾಗಿದೆ ಅಂತ ನಮ್ಮ ಅಕ್ಕ ಕಾಲ್ ಮಾಡೋದು, ನಮ್ಮ ನಮ್ಮ ಮನೆಯವರು ದಿನ ದಿನ ವೀಡಿಯೋ ಹಾಕು, ಒಂದರ ವೀಡಿಯೋ ಹಾಕು ಅಂತ ಅಂಬೋದು. ಬಟ್ ಅದ್ರ ಸಲುವಾಗಿ ಇವತ್ತಿನ ಹಿಡ್ದರ ಹಾಕಮಿ ಅಂತಂದು ಈ ವ್ಲಾಗ್ ಹಾಕ್ಲತ್ತೀನಿ ಇವತ್ತು. ಇನ್ನು ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರ್ತದೆ ಅನ್ಕೋತೀನಿ ನಾನು. ನಾನು ಇವತ್ತಿಂದ ಪಂಚಮಿ ದಿನ ನಾನು ವ್ಲಾಗ್ ಅಂದ್ರೆ ಏನೇನು ಅಡುಗೆ ಮಾಡೀನಿ ಅಂತಂದ್ರೆ ತುಂಬ ಸಿಂಪಲ್ಲಾಗಿ ಮಾಡೀನಿ, ಜಾಸ್ತಿ ಏನೂ ಮಾಡಿಲ್ಲ. ಅಂದ್ರೆ ಆ್ಯಕ್ಚುಲಿ ನಾನು ಯಾವಾಗ ಭೀ ನಮ್ಮ ಮನ್ಯಾಗ ಪಂಚಮಿ ಹಬ್ಬ ಅಂದ್ರೆ ಕಂಪಲ್ಸರಿ ಹೋಳ್ಗೆ ಮಾಡ್ತೇವೆ. ಅಮ್ಮನ ಮನೇಲಿ ಭೀ, ಇನ್ನು ಅತ್ತೆ ಮನೇಲಿ ಒಂದು ಸರ್ತಿ ಅಷ್ಟೇ ಇದ್ದಿದ್ದೆ ನಾನು ಆ್ಯಕ್ಚುಲಿ. ಹಾಗಾಗಿ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಹೋಗಬೇಕು ಅನ್ಕೋತೇವೆ ಹಬ್ಬಕ್ಕೂ, ಬಟ್ ಹೋಗ್ಲಕ್ಕಾಗಲ್ಲ. ಯಾಕಂದ್ರೆ ಇಷ್ಟು ದಿನ ಅಂದ್ರೆ ನಾನು ಒಂದು ಟೂ ಇಯರ್ಸ್ ಹಿಡಿದು ಅಮ್ಮನ ಸ್ಕೂಲ್ ಅದು ಹಾಕಿದ್ದೇವೆ, ಹಾಗಾಗಿ ಹೋಗ್ಲಕ್ಕಾಗಲಿಲ್ಲ. ಅದಕ್ಕಿಂತ ಮುಂಚೆ ಆದ್ರೂ ಭೀ ಈಗ ನಾನು ಒಬ್ಬಾಕಿನೇ ಹೋಗ್ಲಕ್ಕಾಗಿಲ್ಲ. ಫಸ್ಟ್ ಟೈಮ್ ಪಂಚಮಿ ಹಂಗೆ ಅಲ್ಲೇ ಉಳ್ದಿದ್ದೆ ಮ್ಯಾರೇಜ್ ಆಗಿದ್ಮೇಲೆ. ಬಟ್ ಈಗ ಅಸಲು ಹೋಗ್ಲಕ್ಕೆ ಆಗಲಾಗ್ಯದ ಟೈಮ್. ಈಗಂತೂ ಅಮ್ಮನ ಸ್ಕೂಲಿಗೆ ಹಾಕಿದ್ಮೇಲೆ, ಇನ್ನು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ಮೇಲಂತೂ ಹೋಗ್ಲಕ್ಕೆ ಕಂಪಲ್ಸರಿ ಇಲ್ಲ. ಯಾಕಂದ್ರೆ ಒಂದು ವೇಳೆ ಸ್ಕೂಲ್ ಶು ಸುಟ್ಟಿ ಕೊಟ್ಟರು ಭೀ ಕೊಡ್ತಾರೇನೋ ಖರೆ, ಬಟ್ ಡ್ಯಾನ್ಸ್ ಕ್ಲಾಸ್ನವರು ಅಸ್ಸಲು ಸುಟ್ಟಿ ಕೊಡಲ್ಲರು. ಅದು ಭೀ ಇದ್ದಿದ್ದು five to seven evening five thirty ಹಿಡಿದು ಸೆವೆನ್ ತರ್ಟಿ ತನಕ ಅಲ್ವಾ ಸ್ಕೂ ಡ್ಯಾನ್ಸ್ ಕ್ಲಾಸು. ಹಾಗಾಗಿ ಆಕಿಗೆ ಒಟ್ಟು ಹಾಲಿಡೇ ಅಂತೂ ಇರಲ್ಲ. ಬಟ್ ಆ್ಯಕ್ಚುಲಿ ಮತ್ತೆ ಹಾಲಿಡೇಗಿನ ತೊಗೊಂಡು ನಾವು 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 ನಾವಾಗಿ ಕೇಳಲ್ದೇನೆ, ಪರ್ಮಿಷನ್ ಇಲ್ದೇನೆ ನಾವು ಊರಿಗದು ಹೋದೇವಲ್ಲ, ಹಾಗಾಗಿ ಹೋದೇವಿ ಅಂದ್ರೆ ಅವರು ಆ್ಯಕ್ಸೆಪ್ಟ್ ಮಾಡ್ಕೊಂಬಲ್ಲ. ಮತ್ತೆ ಬೇಕಂದ್ರೆ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಬೇಕು, ಇಲ್ಲಾಂದ್ರೆ ನಾವು ಎದ್ರ ಸಲುವಾಗಿ ಹೋಗ್ಲತ್ತಿದ್ದೇವೆ ಅಂತ ಅವ್ರಿಗೆ ಹೇಳೇ ನಾವು ಕರ್ಕೊಂಡು ಹೋಗ್ಬೇಕಾಯ್ತದ. ಹಾಗಾಗಿ ಅಸಲು ಪರ್ಮಿಷನ್ ಇಲ್ಲ. ಅದ್ರ ಸಲುವಾಗಿ ನಾನು ಆ್ಯಕ್ಚುಲಿ ಪಂಚಮಿ ಹಬ್ಬಕ್ಕೆ ಭೀ ಹೋಗಿಲ್ಲ. ಯಾಕಂದ್ರೆ ಮಾಮೂಲಿ ಸ್ಕೂಲ್ ಅಂದ್ರೆ ಒಂದು ಎರಡು ದಿನ ಹೋಗಲ್ಲ ಹೋದ್ರು ಭೀ ಓಕೆ ಅಪ್ಪ ಹೋಗಿಲ್ಲ, ಇನ್ನು ನೆಕ್ಸ್ಟ್ ಡೇ ಹಿಡಿದು ಬರ್ತಾರೆ ಅಂತಂದು ಇಲ್ಲ ಹೋಮ್ವರ್ಕರ ಕೊಡ್ತಾರಲ್ವ. ಇದು ಡ್ಯಾನ್ಸ್ ಕ್ಲಾಸ್ ಹಂಗಲ್ಲಲ್ವ, ಒಂದು ಸರಿಗೆ ಒಂದು ಕ್ಲಾಸ್ ಮಿಸ್ ಆದ್ರೆ ಮತ್ತು ಒಂದು ಡ್ಯಾನ್ಸ್ ಸ್ಟೆಪ್ಪು ಮರ್ತು ಹೋದಪ್ಲೇನೆ. ಹಾಗಾಗಿ ಅವರು ಮುಂದಕ್ಕೆ ಹೋಯ್ತಾರೆ, ಈಕಿನ ಸಲುವಾಗಂತೂ ನಿಂದ್ರಲ್ಲಲ್ವ. ಅದ್ರ ಸಲುವಾಗಿ ನಾವು ಡ್ಯಾನ್ಸ್ ಕ್ಲಾಸ್ ಇರೋ ಸಲುವಾಗಿ ನಾವು ಪಂಚಮಿ ಹಬ್ಬಕ್ಕೆ ಭೀ ಹೋಗಿಲ್ಲ ಆ್ಯಕ್ಚುಲಿ. ಹಾಗಾಗಿ ನಾನು ಇಲ್ಲೇ ಮನೆಗೆ ಮಾಡ್ಕೊಳತ್ತಿದ್ದೀವಿ. ಅಂದ್ರೆ ನಾವು ಎಲ್ಲಿರ್ತೇವಲ್ವ ಅಲ್ಲೇ ಮಾಡ್ಲತ್ತಿದ್ದೇವೆ.
ಸಿಂಪಲ್ಲಾಗಿ ಇವತ್ತೇನು ಹೋಳಿಗೆ ಅದು ಏನೂ ಮಾಡ್ಲತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಕೇಳ್ದೆ ಏನು ಮಾಡಲಿ ಅಂತಂದು, ಅವ್ರಿಗೆ ನಿನ್ನ ಇಷ್ಟ ಏನರ ಮಾಡು ಅಂದರು. ಅದ್ರ ಸಲುವಾಗಿ ನಾನು ಅನ್ನ ಮತ್ತು ಆಲೂಗಡ್ಡೆ ಪಲ್ಯ, ಚಪಾತಿ ಎಲ್ಲ ಪೂರಿ ಮಾಡಬೇಕಂತ ಮಾಡ್ಲತ್ತೀನಿ. ಇನ್ನು ಇಷ್ಟೆಲ್ಲ ಮಾಡಿಕೊಂಡು ಇನ್ನು ಆ್ಯಕ್ಚುಲಿ ಇವತ್ತು ಇನ್ನೊಂದು ಗುಡ್ ನ್ಯೂಸು ಯಾರಿಗೂ ಅಂದ್ರೆ ವೀಡಿಯೋದು ಆಲ್ಮೋಸ್ಟು ನನ್ಗೆ ಗೊತ್ತಿದ್ದವರಿಗೆಲ್ಲ ಗೊತ್ತಿತ್ತು ಗೊತ್ತದ. ಬಟ್ ಜಾಸ್ತಿ ಜನಕ್ಕೆ ಅಂದ್ರೆ ನಂದು ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂವರ್ಸ್ಗಾಗಲಿ ನಾವು ಯಾರ್ಯಾರು ನನ್ನ ಚಾನಲ್ ನೋಡ್ತೀರಲ್ವ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ನನ್ನ ಮೇನ್ ರೀಸನ್ನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಲಕ್ಕಂದ್ರೆ ವಾಷಿಂಗ್ ಮಷೀನು. ಯಾಕಂದ್ರೆ ವಾಷಿಂಗ್ ಮಷಿನ್ ತೊಗೊಂಡಿದ್ಮೇಲೆ ನಾನು ಸ್ವಲ್ಪ ಕೆಲಸ ಇಲ್ದಪ್ಲೆ ಆಗೋಯಿತು. ಲಾಸ್ಟ್ ದಸರಾ ಟೈಮಿಗೆ ತೊಗೊಂಡಿದ್ದೇವೆ ವಾಷಿಂಗ್ ಮಷೀನು. ಹಾಗಾಗಿ ನನ್ಗೆ ಕೆಲಸ ಇಲ್ದಪ್ಲೆ ಆಯಿತು. ಏನು ಮಾಡಲಿ ಏನು ಮಾಡಲಿ ಅನ್ಕೋತಾ ಇದ್ದಾಗ ಒಂದು ಸ್ವಲ್ಪ ಹೀಗೆ ಸರ್ಚ್ ಮಾಡ್ಕೋತಾ ಹೋದಾಗ ಯೂಟ್ಯೂಬ್ದಾಗ ನಾನು ಯೂಟ್ಯೂಬ್ ಮಾಡ್ರೆ ಆಗೋಯಿತು ಅಂದ್ರೆ ಸ್ವಲ್ಪ ಕೆಲಸ ಫ್ರೀ ಇರ್ತದಲ್ವ, ಅದ್ರ ಸಲುವಾಗಿ ನಾನು ಇನ್ನಷ್ಟು ಕೆಲಸ ತೊಗೊಂಬರ್ರಿ ಅಂತಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ. ಅದ್ರ ಸಲುವಾಗಿ ಇನ್ನು ನಂದು ಮೇನ್ ರೀಸನ್ನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಲಾಕ ಫಸ್ಟ್ ಮೈಂಡ್ನಾಗ ಬಂದಿದ್ದು ನಾನು ವಾಷಿಂಗ್ ಮಷಿನ್ ತೊಗೊಂಡಿದ್ಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೆ. ಅದ್ರಲಿಂತ ನಮ್ಮ ಮನೆಯವ್ರಿಗೆ ಕೇಳ್ದೆ. ನಮ್ಮ ಮನೆಯವ್ರು ಆ್ಯಕ್ಚುಲಿ ನಾನು ಟೂ ಇಯರ್ಸ್ ಹಿಡಿದು ಕೇಳತ್ತಿದ್ದೆ, ಬಟ್ ಅವರು ಒಪ್ಕೊಂಡಿರಲಿಲ್ಲ. ಈಗ ಎಲ್ಲರೂ ಸ್ವಲ್ಪ ಟೂ ಇಯರ್ಸ್ ಬ್ಯಾಕು ಯಾರೋ ಅಷ್ಟೊಂದು ಸೋಷಿಯಲ್ ಮೀಡ್ಯಾದಾಗ ಆ್ಯಕ್ಟಿವ್ ಇರಲಿಲ್ಲ ಅಲ್ವಾ, ಹಾಗಾಗಿ ನಮಗೆ ಭೀ ಅಷ್ಟೊಂದು ಗೊತ್ತಿರಲಿಲ್ಲ. ಹಾಗಾಗಿ ಬ್ಯಾಡ ಅಂದರು. ಇನ್ನು ನಮ್ಮ ತಮ್ಮ ಕೇಳಿದ್ದ, ಅವನು ಬ್ಯಾಡ ಅಂದನು. ಬಟ್ ಈ ಸರ್ತಿ ನಮ್ಮ ತಮ್ಮ ಕೇಳೀನಿ ಫಸ್ಟ್, ಅವ್ನಿಗೆ ಕೇಳಿದ ಮೇಲೆ ಸರಿ ನಿನ್ನಿಷ್ಟ ಭೌಜಿ ಒಪ್ಕೊಂಡ್ರು ನೀ ಮಾಡು ಅಂತಂದನು. ನಮ್ಮ ಮನೆಯವ್ರಿಗೆ ಕೇಳ್ದೆ, ಸರಿ ಏನರ ಒಂದು ಮಾಡ್ಕೊ ಅಂತಂದ್ರು. ಅಂದರೆ ಆ್ಯಕ್ಚುಲಿ ನಾನು ಹೊರಗೆ ಜಾಬಿಗೆ ಹೋಯ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅವರು ಹೊರಗೇನು ಬೇಡ ಇಲ್ಲ ಮಾಡ್ತೀನಿ ಅಂತಿದ್ದಲ್ವ ಯೂಟ್ಯೂಬು, ಬಟ್ ಮಾಡು ಅಂತಂದರು. ಅದ್ರ ಸಲುವಾಗಿ ಪರ್ಮಿಷನ್ ತೊಗೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ಮೇನ್ ರೀಸನ್ನೇ ನಂದು ವಾಷಿಂಗ್ ಮಿಷಿನ್ನು. ಈ ಕಡೆ ಎಲ್ಲ ಕೆಲಸ ಮಾಡ್ಕೋತಾನೆ ನಾನು ಆ ಕಡೆ ಬಟ್ಟೆ ಹಾಕೀನಿ. ಆ್ಯಕ್ಚುಲಿ ಇವತ್ತು ಹಬ್ಬದ ದಿನ ಅಲ್ವಾ, ಹಾಗಾಗಿ ನಿಮ್ಮೆಲ್ರಿಗೂ ನಾನು ವಾಷಿಂಗ್ ಮಿಷಿನ್ ತೊಗೊಂಡಿದ್ದೆ. ಆಲ್ರೆಡಿ ವಾ ಈಗ ದಸರಾ ಬಂದ್ರೆ ಒನ್ ಇಯರ್ ಆಯ್ತದ, ಆಲ್ಮೋಸ್ಟ್ ಒಂದು ನೈನ್ ಏಯ್ಟಿ ಮಂತ್ಸ್ ಆಯಿತು ತೊಗೊಂಡು. ಬಟ್ ಹೇಳಿಲ್ಲ, ಒಂದು ಚಂದಂದು ದಿನ ಬರಲಿ ಅಂದ್ರೆ ಅದ್ರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಮಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಪಂಚಮಿ ಹಬ್ಬ ಅಲ್ವಾ, ಎಲ್ರಿಗೂ ಒಂದು ಖುಷಿ ವಿಚಾರ ಹೇಳಬೇಕಂತ ಹೇಳ್ದೆ. ಆ್ಯಕ್ಚುಲಿ ವಾಷಿಂಗ್ ಮಷಿನ್ ತೊಗೊಂಡಿದ್ದೇವೆ, ಒಂದು ಏಯ್ಟ್ ಮಂತ್ಸ್ ಆಯಿತು ನಾನು ತೊಗೊಂಡು. ನಾ ಆಲ್ಮೋಸ್ಟು ನಮ್ಮ ಫ್ಯಾಮಿಲಿಯವರಿಗೆಲ್ಲ ಗೊತ್ತದ, ಬಟ್ ಎಲ್ಲ ವೀವರ್ಸು ನಂದು ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತೀರಲ್ವ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾನು ಇವತ್ತು ಹೇಳತ್ತೀನಿ, ಅಂದ್ರೆ ಹಬ್ಬದ ದಿನ ಹೇಳತ್ತೀನಿ ಎಲ್ರಿಗೂ. ಇನ್ನು ಆ ಕಡೆ ಎಲ್ಲ ಬಟ್ಟೆ ಹಾ ನನಗೇನಾರ ಬ್ಯುಸಿ ಕೆಲಸ ಇತ್ತಲ್ವ, ಈಗ ಹಬ್ಬ ಅಂಥದ್ದು ದಿನ ಇತ್ತಲ್ವ, ಆವತ್ತಿನ ದಿನ ನಾನು ಬಟ್ಟೆ ಅದು ಹಾಕ್ಬೋದು. ಅಂದ್ರೆ ನನ್ಗೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದ್ರೆ ದಸ್ರಾ ಟೈಮಿಗೆ ನನ್ಗೆ ಲಾಸ್ಟ್ ಟೈಮ್ ದಸ್ರಾ ಟೈಮಿಗೆ ನನ್ಗೆ ಬ್ಯಾಕ್ ಪೇನ್ ಅದು ಆಯಿತು. ಹಾಗಾಗಿ ನಮ್ಮ ಮನೆಯವರು ಹಿಂಗಾದರೂ ಸರಿಯಲ್ಲ, ಮತ್ತು ಕೆಲಸ ಮಾಡ್ಕೋಬೇಕು, ಇನ್ನು ಹೊರಗದು ಮಾಡಬೇಕು ಅಂದ್ರೆ ಈಗ ನಮ್ಮ ಅನ್ ಅಮ್ಮಗೂ ಊರಿಗೆ ಬಂದೀವಿ ಒಂದು ಸರ್ತಿ. ಹಾಗಾಗಿ ಈಕಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬರೋದು, ಮನ್ಯಾಗ ಕೆಲಸ ಮಾಡ್ಕೋಬೇಕು, ಅಡ್ಗೆ ಮಾಡ್ಕೋಬೇಕು, ಬಟ್ಟೆ ಒಗಿಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಹೆವಿ ಕೆಲಸ ಆಗಿ ಬ್ಯಾಕ್ ಪೇನ್ ಅದು ಸ್ಟಾರ್ಟ್ ಆಗಿತ್ತು. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಹಿಂಗಾದ್ರೂ ನಡೆಯಲ್ಲ ಅಂತಂದು ವಾಷಿಂಗ್ ಮೆಷಿನ್ ತೊಗೊಂಡಿರು. ಮೇನ್ ರೀಸನ್ನೇ ಅದು. ಹಾಗಾಗಿ ಬಟ್ ಎಲ್ಲ ಇದ್ರೂ ಭೀ ಒಂದೊಂದು ಸರ್ತಿ ನಾನು ಕೈ ಮೇಲೆ ಒಗ್ದು ಬಿಡ್ತೀನಿ, ಯಾಕಂದ್ರೆ ಅಷ್ಟೊಂದು ಡೈಲಿ ಹಾಕ್ಲಕ್ಕ ಭೀ ನಂಗೆ ಇದು ಆಗಲ್ಲ. ಹಾಗಾಗಿ ಸ್ವಲ್ಪ ಇದ್ದಿದ್ದ ದಿನ ಹಾಂ ಒಗಿತೀನಿ ಕೈ ಮೇಲೆ, ಡೈರೆಕ್ಟ್ ಜಾಸ್ತಿ ಇದ್ದಿದ್ದ ದಿನ ಮಿಷಿನ್ಗೆ ಹಾಕ್ತೀನಿ. ಹಾಗಾಗಿ ತೊಗೊಂಡಿದ್ದೇವೆ. ಇನ್ನು ಈ ಕಡೆ ನಾನು ಇವತ್ತು ನೈವೇದ್ಯಕ್ಕೆಲ್ಲ ನಾನು ಆ್ಯಕ್ಚುಲಿ ಹೋಳ್ಗೆ ಮಾಡಿಲ್ಲಲ್ವ, ಹಾಗಾಗಿ ನಾನು ಚಪಾತಿಗೆ ಹಿಟ್ಟು ತೋಯಿಸಿಟ್ಟಿನಲ್ವ, ಅದರೊಳಗೆ ಸಕ್ಕರೆ ಹಾಕಿ ಇನ್ನು ಅದು ಎಣ್ಣೆ ಹಚ್ಚಿ ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಂಡಿನಿ. ಚಂದ ಫ್ರೈ ಮಾಡಿಕೊಂಡು ಅದೇ ಸಕ್ಕರೆ ಚಪಾತಿ ಅಂತಾರಲ್ವ, ಆ ಥರ ದೇವ್ರಿಗೆ ನೈವೇದ್ಯ. ಆ್ಯಕ್ಚುಲಿ ನಮ್ಮ ಮಾಮಿ ಹೀಗೆ ಮಾಡ್ತಾರೆ ಯಾವಾಗಾರ, ಅದ್ರ ಸಲುವಾಗಿ ನಾನು ಇವತ್ತು ಅದೇ ಮಾಡೇವಂತ. ಈ ಕಡೆ ಎಲ್ಲ ನಾವು ಇದ್ದಲ್ಲೆಲ್ಲ ಅಂದ್ರೆ ಸೀರಾ ಮಾಡ್ತಾರೆ ದೇವ್ರಿಗೆ. ಇನ್ನು ನಾವಂತೂ ಹೋಳ್ಗೆ ಮಾಡ್ತೇವೆ. ನಾನು ಹೋಳ್ಗೆ ಮಾಡಿಲ್ಲ ಆ್ಯಕ್ಚುಲಿ, ಯಾಕಂದರೆ ಎರಡು ದಿನದ ಹಿಡಿದು ಸ್ವೀಟೇ ನಡ್ದದ ನಮ್ಮ ಮನ್ಯಾಗ. ಫ್ರೈಡೇ ದಿನ ಭೀ ನಾನು ಸ್ವೀಟ್ ಮಾಡಿದ್ದೆ, ಚಕೋಲಿ ಹುಗ್ಗಿ. ಮಳೆ ಅದು ಹೊಂಟಿತ್ತಲ್ವ, ಒನ್ ವೀಕ್ ಫುಲ್ ಮಳೆ ಇತ್ತಲ್ವ, ಹಾಗಾಗಿ ಚಕೋಲಿ ಹುಗ್ಗಿ ತಿನ್ಬೇಕು ಅನ್ನಿಸ್ತು ಮಾಡ್ದೆ. ಮತ್ತು ನಿನ್ನೆ ಸೋಮವಾರ ಇತ್ತು, ಶ್ರಾವಣ ಫಸ್ಟ್ ಸೋಮವಾರ ಅಲ್ವ, ಅದ್ರ ಸಲುವಾಗಿ ಶೀರಾ ಮಾಡಂದರು, ನೈವೇದ್ಯಕ್ಕೆ ಭೀ ಆಯ್ತದ ಮತ್ತು ತಿನ್ಲಕ್ಕ ಭೀ ಆಯ್ತಂದ ಅದು ಮಾಡ್ದೆ. ಇನ್ನು ಇವತ್ತು ಹೋಳ್ಗೆ ಭೀ ಎಲ್ಲ ಸ್ವೀಟ್ ಆಗ್ತವ ಅಂತಂದು ಬ್ಯಾಡ ಅಂದ್ಕೊಂಡು ಇವತ್ತೇನು ಸ್ವೀಟ್ ಮಾಡಿಲ್ಲ. ನಿನ್ನೆ ಒಂದು ಸ್ವಲ್ಪ ಮಕ್ಕಳಿಗೆ ಏನು ಭೀ ಎಲ್ಲ ಮಾಡಿಲ್ಲ, ಹಬ್ಬಕ್ಕೆ ಲಡ್ಡು ಏನು ಭೀ ಮಾಡಿಲ್ಲ ಅಂತಂದು ಒಂದು ಸ್ವಲ್ಪ ಶೇವಾದು ಹಾಕಿದ. ಹಾಗಾಗಿ ಇವತ್ತು ಸಿಂಪಲ್ಲಾಗಿ ಪೂರಿ ಆಲೂಗಡ್ಡೆ ಪಲ್ಯ ಅದು ಅನ್ನ ಮಾಡೀನಿ. ಇನ್ನು ದೇವ್ರಿಗೆ ನೈವೇದ್ಯ ಏರ್ಸೀನಿ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಪೂಜೆ ಅದು ಮಾಡಿರು, ನಾನು ಓನ್ಲಿ ನೈವೇದ್ಯ ಅದು ಏರಿಸಿ ಇನ್ನು ಅಗರಬತ್ತಿ ಅದೆಲ್ಲ ಹಚ್ಚಿ ನಾನು ಮನ್ಯಾಗೆಲ್ಲ ವಾಷಿಂಗ್ ಮಿಷಿನು, ಫ್ರಿಜ್ಜು, ಅಲ್ಮಾರಿ, ಬಾಗಿಲು ಎಲ್ಲ ಪೂಜೆ ಮಾಡ್ತೀನಿ ಕಂಪಲ್ಸರಿ. ಅಂದ್ರೆ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಇತ್ತಂದ್ರೆ ವಾಷಿಂಗ್ ಮಿಷಿನು, ಫ್ರಿಜ್ಜು, ಅಲ್ಮಾರಿಗೆಲ್ಲ ಪೂಜೆ ಮಾಡಿಕೊಂಡು ಇನ್ನು ನಾನು ರೆಡಿಯಾಗಿದ್ದೆ. ನಮ್ಮ ಜಾನುಗೆ ಭೀ ಹೊಸ ಬಟ್ಟೆ ಹಾಕ್ಲತ್ತೀನಿ ಇವತ್ತು. ಆ್ಯಕ್ಚುಲಿ ನಮ್ಮ ಅಮ್ಮ ಸ್ಕೂಲಿಗೆ ಹೋಗ್ಯಾಳ, ಆಕೆಗೆ ಮುಂಜಾನೆ ಪುಳಿಯೋಗರೆ ಮಾಡಿ ಕಟ್ಟಿ ಸ್ಕೂಲಿಗೆ ಕಳ್ಸೀನಿ. ಇನ್ನು ನಮ್ಮ ಅಮ್ಮ ಒಬ್ಬಾಕಿ ಇದ್ದಿರಲಿಲ್ಲ, ಸ್ಕೂಲು ಚುಟ್ಟಿ ಕೊಡಲ್ಲ ಇಲ್ಲಿ ಪಂಚಮಿ ಹಬ್ಬಕ್ಕೆ, ಇನ್ನು ಕಳಿಸ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ಇದ್ದು ಭೀ ಇಲ್ಲಿ ಏನು ಮಾಡ್ತಾಳೆ ಅಂತಂದು ಈಕಿನಾಗ ಸ್ಕೂಲಿಗೆ ಕಳ್ಸ್ಕೊಟ್ಟೀನಿ. ಇನ್ನು ಈಕೆ ಒಬ್ಬಾಕಿ ಜಾನು ಒಬ್ಬಾಕಿ ಇದ್ದಳು. ಇನ್ನು ಆಕೆಗೆ ಡ್ರೆಸ್ ತೊಗೊಂಡಿದ್ದೇವೆ. ಅಂದ್ರೆ ಆ್ಯಕ್ಚುಲಿ ಇಬ್ರಿಗೆ ಭೀ ಸೇಮ್ ಡ್ರೆಸ್ ತೊಗೊಂಡಿನಿ. ಈ ಈಗ ಆಗಸ್ಟ್ನಾಗೆ ನಮ್ಮದು ಜಾನುನ ಬರ್ತಡೇ ಅದ, ಹಾಗಾಗಿ ಆಕಿಗೆ ಈಕಿಗೆ ಇಬ್ರಿಗೆ ಭೀ ತೊಗೊಂಡಿನಿ. ಅಮ್ಮಗೂ ಜಾನುಗೂ ಸೇಮ್ ಡ್ರೆಸ್ ತೊಗೊಂಡೀವಿ. ಇದೊಂದು ಡ್ರೆಸ್ ಚಂದ ಕಾಣ್ತಂತಂದು ಅಮ್ಮಗೆ ಜಾನುಗೆ ತೊಗೊಂಡಿವಿ. ಜಾನುಗೂ ಅಮ್ಮಗೆ ಇಬ್ರಿಗೆ ಭೀ ಒಪ್ತದ. ಹಾಗಾಗಿ ಅದು ಹೊಸ ಡ್ರೆಸ್ ಆಕಿಗೆ ಹಾಕಿ ಇನ್ನು ಹುತ್ತಕ್ಕೆ ಹೋಗಿದ್ದೇವೆ. ಇವತ್ತು ಪಂಚಮಿ ಹಬ್ಬ ಅಲ್ವಾ, ಹುತ್ತಕ್ಕೆ ಫಾರೆಸ್ಟ್ ಆಫೀಸ್ಗೆ ಇರ್ತದ, ಅಲ್ಲಿ ಹುತ್ತ ಅದ ಇಲ್ಲಿ ಆ್ಯಕ್ಚುಲಿ. ಇಲ್ಲಾಂದ್ರೆ ಹನುಮಾನ್ ದೇವ್ರ ಗುಡಿಯಾಗ, ಹಿರಡ್ಯಂದು ಗುಡಿಯಾಗ ಹಾಕ್ತಾರೆ. ಎಲ್ಲ ಇವತ್ತು ಹುತ್ತಕ್ಕೆ ಹೋಗ್ಬೇಕಲ್ವ ಅಂತಂದು ನಾವು ಫಾರೆಸ್ಟ್ ಆಫೀಸ್ ಇರ್ತದೆ ಇಲ್ಲಿ, ಇಲ್ಲಿ ಬಂದು ಹುತ್ತಕ್ಕೆ ಪೂಜೆ ಅದು ಮಾಡಿ ನೈವೇದ್ಯ ಅದು ಇಡ್ಲತ್ತೀನಿ ನಾನು ಆ್ಯಕ್ಚುಲಿ. ಇನ್ನು ನಮ್ದು ಒಬ್ರದ್ದೇ ಅಲ್ಲ, ನಮ್ಮದು ಓನರ್ದು ಭೀ ಅಂದ್ರೆ ಓನರ್ದು ಹುಡುಗ ಹೊಂಟಾರ, ಅವ್ರದ್ದು ಭೀ ನಾನೇ ಪೂಜೆ ಮಾಡಿ ಕಳಿಸ್ಬೇಕಾಯ್ತು. ಹಾಗಾಗಿ ನಾವು ಫಸ್ಟ್ ಮುಂದೆ ಹೋಗಿದ್ದೇವೆ, ನಾನು ನಮ್ಮ ಮನೆಯವರು ಗಾಡಿ ಮೇಲೆ ಬಂದಿದ್ದೇವೆ. ಇನ್ನು ನಮ್ಮ ಮನೆಯವ್ರು ಮನೆಗೆ ಇದ್ರಲ್ವ, ಇವತ್ತು ನನಗೆ ಭೀ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಯಾಕಂದರೆ ಅಲ್ಲಿಂದ ಭೀ ಸ್ವಲ್ಪ ವೀಡಿಯೋ ಅದು ಮಾಡ್ಲಕ್ಕ. ಇನ್ನು ನನಗೆ ಕರ್ಕೊಂಡು ಹೋಗ್ಲಕ್ಕ ಭೀ ಕರ್ಕೊಂಡು ಹೋಗ್ಲಕ್ಕೇನು ಸ್ಕೂಟಿ ಇತ್ತಲ್ವ, ನಾನೇ ಹೋಗಿ ಬರ್ತಿದ್ದೆ ಬಿ ಅಂದ್ರು ಭೀ ನಮ್ಮ ಮನೆಯವ್ರು ಇದ್ರಲ್ವ, ಹಾಗಾಗಿ ಅವರು ನಾನು ಜಾನು ಹೋಗಿದ್ದೇವೆ. ಅಮ್ಮು ಒಬ್ಬಾಕಿ ಇರಲಿಲ್ಲ ಆ್ಯಕ್ಚುಲಿ, ಆಕಿ ಹೋಗಲ್ಲ ಅಂತ ಅಳ್ಳತ್ತಿಳು, ಅಂದ್ರು ಭೀ ನಾ ಸ್ಕೂಲಿಗೆ ಕಳಿಸಿದ್ದೇವೆ. ಹಾಗಾಗಿ ಇನ್ನು ನಾನು ಬಂದು ಇಲ್ಲಿ ಪೂಜೆ ಮಾಡ್ಲತ್ತೀನಿ. ನಮ್ಮ ಓನರ್ದು ಹುಡುಗರು ಇರ್ತಾರಲ್ವ, ಅವರು ಬರ್ತೀನಂತ ಹೇಳ್ಯಾರ. ಇನ್ನು ನಮ್ಮ ಪೂಜೆ ಮಾಡತನ ಅವ್ರು ಬರ್ತಾರಂತಂದು ನಾವು ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಇನ್ನು ನಮ್ಮ ಜಾನುಗೂ ದೇವ್ರಂದ್ರೆ ಫುಲ್ ಭಕ್ತಿ, ಬಟ್ ಭಕ್ತಿ ಮನಸ್ನಾಗ ದೂರಿಂದ ಅಷ್ಟೇ. ಆಕೆಗೆ ದೇವ್ರ ಬಲ್ಲಿ ಸನಿ ಹೋಲಿ, ನಮ್ಮ ಮೂರ್ತಿ ಬಲ್ಲಿ ಸನಿ ಹೋಗಂದ್ರೆ ಅಂಜ್ತಾಳ. ಹಾಗಾಗಿ ಸ್ವಲ್ಪ ಅಂದ್ರೆ ಮನೆ ಹೆಣ್ಮಕ್ಳು ಮಾಡಬೇಕಲ್ವ, ಈಗ ನನ್ನ ಹೆಣ್ಮಕ್ಳು ಅಂದ್ರೆ ನನ್ನ ಮಕ್ಕಳೇ. ಆ ಅಮ್ಮೋರ ಇಲ್ಲ ಇವತ್ತು, ಆಕಿ ಜಾನುವರ ಹಾಳಲ್ವ, ಆಕಿನ ಕೈಲಿ ಮಾಡಿಸ್ಬೇಕಂತ ಒಂದು ಎರಡು ಸರ್ತಿ ಹಾಲು ಹಾಕ್ಸಿ, ಅಂದ್ರೆ ಹುತ್ತಕ್ಕೆ ಹಾಲು ಹಾಕಿಸಿ ನಾನು ಒಂದು ಮೂರು ಸರ್ತಿ ಹಂಗೆ ಹಾಕೀನಿ. ಟೋಟಲ್ ಐದು ಸರ್ತಿ ಹಾಕಿ ಹಾಲು ಕೊಬ್ಬರಿದಾಗ ಇಟ್ಟು ಅಲ್ಲಿ ಬೆಲ್ಲ ಹಾಕೊಂಡು ಬಂದಿದ್ದಲ್ವ, ಅದ್ರಾಗ ಈ ನಮ್ಮ ಮನ್ಯಾಗ ನನಗೆ ತಿಳಿದಷ್ಟು ಇಲ್ಲಿ ಮಾಡತ್ತೀನಿ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ನಮ್ಮ ಮಾಮಿಯವ್ರ ಬಲ್ಲಿ ಹೆಂಗೆ ಮಾಡ್ತಾರಂತಂದ್ರೆ, ನಮ್ಮ ಮನೆಯವ್ರ ಬಲ್ಲಿ ಹೆಂಗೆ ಮಾಡ್ತಾರಂತಂದು. ನನ್ಗೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ನಮ್ಮ ಮಾಮಿ ಕೈಲಿ ಕೇಳಿ ತಿಳ್ಕೊಂಡು ಹೇ ಎಷ್ಟು ಬೇಕೋ ಅಷ್ಟು ಮಾಡೀನಿ ಅಷ್ಟೇ. ಇನ್ನು ಅಲ್ಲಿಂದ ಹುತ್ತಲಿಂದ ಬರೋದನ್ನೇ ನಾವು ಫಸ್ಟ್ ಬರೋದು ಬಾಗಿಲಿಗೆ ಹಾಲು ಹಾಕ್ತೀವಿ. ಅದೇ ಕೊಬ್ಬರಿದ ಕೊಬ್ಬರಿ ಒಯ್ತೀವಲ್ವ, ಅದೇ ಕೊಬ್ಬರಿದಾಗ ಹಾಲು ಹಾಕಿ ಇನ್ನು ಮನೆಗೆ ಹೋಗ್ತೀವಿ. ಅದು ಹಾಕಲ್ದೇ ನಾವು ಒಳಗೆ ಹೋಗಲ್ಲ. ಇನ್ನು ಇಷ್ಟು ಮಾಡಿಕೊಂಡು ನಾ ಅಂದ್ರೆ ನನ್ಗೆ ಎಷ್ಟು ಗೊತ್ತಿರ್ತೋ ಅಷ್ಟು ಮಾಡ್ಕೋತೀನಿ. ಮತ್ತು ಬೇಕಾಗಿದ್ದು ಅಂದ್ರೆ ನನಗೆ ಆ್ಯಕ್ಚುಲಿ ನಂಬಲ್ಲೆಲ್ಲ ಈಗ ಹೊತ್ತು ಮುಳುಗಿ ಅದನ್ನು ಕೊಬ್ಬರಿ ಹಾಕಿರ್ತೇವಲ್ವ, ಅದೇ ಕೊಬ್ಬರಿಲಿಂತ ರೌಂಡ್ ಬಿರ್ಕಿ ಮಾಡಿ, ಅಂದ್ರೆ ಬಿರ್ಕಿ ಅಂದ್ರೆ ಗೊತ್ತಿಲ್ಲ ಏನಂತಾರೇನೋ, ನಾವು ಹಿಂಗೆ ರೌಂಡ್ ತಿರ್ಗ್ಸೋದು ಇದು ಮಾಡಿಕೊಂಡು ದಾರ ಕಟ್ಕೊಂಡು ಆಡಿಸ್ಕೊತಾ ಇನ್ನು ಅಲ್ಲೆಲ್ಲ ಹೆಣ್ಮಕ್ಳು ಊರಾಗೆಲ್ಲ ಹಾಡು ಹಾಡ್ಕೋತಾರೆ. ಹಿಡೆ ಹಿರಡ್ಯನ ಗುಡಿ ಮುಂದಾಗಲಿ ಇಲ್ಲ ಮನ್ಯಾಗ ಊರಾಗ ಗಲ್ಯಾಗಾಗಲಿ ಹಾಡೋದು ಹಾಡ್ಕೋತಾ ಚಂದ ಇರ್ತದೆ. ಬಟ್ ಇಲ್ಲಿ ಸಿಟ್ಯಾಗ ಏನಿಲ್ಲ, ಸುಮ್ಮ ಹೋಗು ಬಾ, ಇಲ್ಲ ಹಬ್ಬ ಇದ್ರು ಭೀ ಉಟ್ಕೊ ಮಾಡ್ಕೊ ತಿನ್ನು, <laughs> ಇದೇ ನಡೀತದ. ಬಟ್ ಇಲ್ಲೇನು ಹಬ್ಬ ಅಂತ ಅನ್ಸಲ್ಲ ಏನಿಲ್ಲ. ಹಬ್ಬ ಇದ್ರೂ ಸುಮ್ಮ ಈಗ ಹೋ ಹಬ್ಬಕ್ಕೆ ಹೆಂಗೆ ಹೊಸ ಬಟ್ಟೆ ಹಾಕ್ಕೋಬೇಕು, ಇನ್ನು ಅಡ್ಗೆ ಎಲ್ಲ ಮಾಡ್ಕೋಬೇಕು, ತಿನ್ನಬೇಕು, ಮನ್ಯಾಗ ಇರ್ಬೇಕು ಅಷ್ಟೇ. ಊರಾಗಾದ್ರೆ ಫುಲ್ಲು ಮಜಾ ಇರ್ತದೆ. ಇನ್ನು ನಾನು ದೇವ್ರಿಗದು ಹೋಗಿ ಬರತನನೇ ಹುತ್ತಕ್ಕದು ಹೋಗಿ ಬರ್ತಾನೆ ಬಟ್ಟೆ ಮಷಿನ್ದಾಗ ಹಾಕಿದ್ದಲ್ವ, ಅವು ಬಟ್ಟೆ ಎಲ್ಲ ಆಗಿವು. ಹಾಗಾಗಿ ಇನ್ನು ತಂದು ಬಟ್ಟೆ ಒಣಾಕ್ಲತ್ತೀನಿ. ಇನ್ನು ಇದು ಬಟ್ಟೆ ಒಣಾಕ್ಲತ್ತೀನಲ್ವ, ಗಾಳಿ ಎಷ್ಟಿತ್ತಂದ್ರೆ ಹಾಕಿವು ಬಟ್ಟೆ ಹಾಗೆ ಉಳ್ಳತ್ತಿವು. ಇನ್ನು ಕ್ಯಾಮ್ರಾ ಇಟ್ಟಿದ್ದಲ್ವ, ಅದು ಭೀ ಶೇಕ್ ಆಗ್ಲತ್ತಿತ್ತು, ನಾನು ನೋಡ್ಕೊಂಡಿಲ್ಲ ಆ್ಯಕ್ಚುಲಿ. ಇನ್ನು ಅದೆಲ್ಲ ಬಟ್ಟೆ ಅವೆಲ್ಲ ಒಣಾಕಿ ಅದಕ್ಕೆಲ್ಲ ಕ್ಲಿಪ್ ಹಚ್ಕೊಂಡು ಬಂದು ಇನ್ನು ನಾನು ಆ್ಯಕ್ಚುಲಿ ಇವತ್ತು ಚಪಾತಿನೇ ಮಾಡ್ಬೇಕು ಅಂದ್ಕೊಂಡೆ. ಪೂರಿ ಚಪಾತಿ ಅಂದಿನಲ್ವ, ಚಪಾತಿನೇ ಮಾಡ್ಕೋಬೇಕಂದಿದ್ದ. ಬಟ್ ನಿನ್ನೆ ಭೀ ಸೋಮವಾರ ಅದ ಅಂತಂದು ರೊಟ್ಟಿ ಮಾಡಲ್ಲ, ಸೋಮವಾರ ದಿನ ಶ್ರಾವಣ ಸೋಮವಾರ ಅಲ್ವಾ, ಹಾಗಾಗಿ ರೊಟ್ಟಿ ಮಾಡಲ್ಲ ಅಂತಂದು ನಿನ್ನೆ ಚಪಾತಿನೇ ಮಾಡೀನಿ. ಮತ್ತು ಇವತ್ತಿನೇ ಇವತ್ತು ಭೀ ಚಪಾತಿನೇ ಆದ್ರೆ ಮತ್ತು ಹೊಟ್ಟೆ ಇದು ಆಯ್ತದಲ್ವ, ಹಾಗಾಗಿ ಆ್ಯಕ್ಚುಲಿ ಹೊಟ್ಟೆ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಚಪಾತಿ ಅದು ಆಗಿ ಬರಲ್ಲ. ಹಾಗಾಗಿ ನಾನು ಭಾಳಷ್ಟು ರೇರಾಗಿ ಮಾಡ್ತೀನಿ ಚಪಾತಿ. ಹಾಗಾಗಿ ನಿನ್ನೆ ನಿನ್ನೆ ಇವತ್ತು ಎರಡು ದಿನ ಚಪಾತಿ ಆದ್ರೆ ಮತ್ತು ಹೊಟ್ಟೆ ಕೆಟ್ಟತ್ಗಿನ ಅಂತಂದು ನಾನು ಪೂರಿ ಮಾಡ್ಲತ್ತೀನಿ. ಇನ್ನು ಸರ್ದಿ ಆಲ್ರೆಡಿ ಸ್ಟಾರ್ಟ್ ಆಗ್ಯದ. ನಾನು ಹೇಳಿನಲ್ವ ಚಕೋಲಿ ಹುಗ್ಗಿ ಮಾಡಿದ ಫ್ರೈಡೇ ದಿನ ಅಂತಂದು. ಅದು ಜಾಸ್ತಿನೇ ಮಾಡ್ತೀನಿ, ಮಾಡಿದಾಗೊಮ್ಮೆ ಜಾಸ್ತಿ ಮಾಡಿ ಫ್ರಿಜ್ನಾಗ ಇಟ್ಬಿಡ್ತೀನಿ, ನೆಕ್ಸ್ಟ್ ಡೇ ತಿಂತಾರೆ, ಅವಾಗ ಅದು ಟೇಸ್ಟ್ ಬರ್ತದೆ. ಹಾಗಾಗಿ ಫ್ರಿಜ್ನಾಗ ಇಟ್ಟಿದ್ದು ನಮ್ಮ ಮನೆಯವ್ರು ತಣ್ಣಗಾಗಲ್ಲ, ಅದು ಗರಮ್ ಆಗ್ಲಕ್ಕೆ ಭೀ ಬಿಟ್ಟಿಲ್ಲ, ಡೈರೆಕ್ಟ್ ತಿಂದಾರೆ. ಅದ್ರಲಿಂತ ಸರ್ದಿ ಬಂದದ ಅವರಿಗೆ. ಹಾಗಾಗಿ ಇನ್ನು ಸರ್ದಿ ಕೂಡ ಹೊಟ್ಟೆ ಬ್ಯಾನಿ ಯಾಕಂತಂದು ಇವತ್ತು ಪೂರಿ ಮಾಡ್ಲತ್ತೀನಿ. ಸಿಂಪಲ್ ಅಡ್ಗೆ ಫ್ರೆಂಡ್ಸ್ ಇವತ್ತಿಂದು ಪಂಚಮಿ ಹಬ್ಬದ ಸಿಂಪಲ್ ವ್ಲಾಗ್ ಇದು, ನನ್ನ Cooking vlog. ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕು, ಸಬ್ಸ್ಕ್ರೈಬು, ಸಪೋರ್ಟ್ ಮಾಡಿರಿ, ಓಕೆನಾ?